ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಕೊಪ್ಪಳದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಸ್ವಾತಂತ್ರ್ಯ ದಿನಾಚರಣೆಯ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವ ಶಿವರಾಜ್ ತಂಗಡಿಗೆ ಅವರಿಂದ ಧ್ವಜಾರೋಹಣ ಪರೇಡ್ ತುಕಡಿಗಳಿಂದ ಶಿವರಾಜ್ ತಂಗಡಿಗೆ ಗೌರವ ವಂದನೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭಾರತ ಸೇವಾದಳ ಪೊಲೀಸ್ ವಿದ್ಯಾರ್ಥಿಗಳ ತುಕಡಿಗಳಿಂದ ಪರೇಡ್ तिनावसरनियली समसदार आशीकार इटनाल शासकार राघवेंद्र इटनाल एमएलसी हिमलता नायकार डीसी सुरेश इटनाल सीईओ वर्णित नेगी एसपी डॉक्टर राम एल दी भागी नमस्ते रंग बनना राष्ट्र दोजा बनना दोजा लोहे नमाद लेता है मान्य सच அதொதைகோ எல்லா வீதிக்கின கண்ணியரு

ಸುಂದರವಾಗಿ ಅಲಂ ಈ ವೇದಿಕೆ ತೆರೆದ ವಾಹನದಲ್ಲಿ ಬಿಚ್ಚು ಗತ್ತಿಯ ಬೆಂಗಾವಲಿನಲ್ಲಿ ದಂಡ ನಾಯಕರಾಗಿರುವಂತಹ ಶಿವರಾಜ್ ಆರ್ ಕೊಪ್ಪಳ್ ಕೊಪ್ಪಳ ಅವರ ಬೆಂಗಾವಲಿನಲ್ಲಿ ಈಗ ಪರೇಡ್ ಪರಿವೀಕ್ಷಣೆಯನ್ನ ಕೈಲಿದ್ದಾರೆ ನಾವೆಲ್ಲರೂ ಒಂದು ದೊಡ್ಡದಾಗಿರುವಂತಹ ಚಪಾಳೆಯನ್ನು ತಟ್ಟೋಣ ಕಾರಣ ಇಷ್ಟೇ ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ ಅದರ ಜೊತೆಗೆ ಸ್ವಲ್ಪ ನಮ್ಮ ಮನವನ್ನ ಸಡಿತಕ್ಕಂತ ಸಂದರ್ಭ ಆ ಮಕ್ಕಳೆಲ್ಲ ಕೂತಿದ್ದಾರೆ ಕಾಮನ ಬಿಲ್ಲು ನಮ್ಮ ವೇದಿಕೆ ಮುಖಾಂತರ ಆ ಈ ಕಾರ್ಯಕ್ರಮ ಆರಂಭಗೊಳ್ಳುತ್ತೆ ಇದು ನಾವೆಲ್ಲರೂ ಕೂಡ ಅತ್ಯಂತ ಸಂತಸದಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಎಂಬತ್ತೊಂಬತ್ತನೇ ಸ್ವಾತಂತ್ರ್ಯ ಅವರ ಸಂಘ ಗೌರವಂದನೆ ಕಾರ್ಯದಲ್ಲಿ ಗೃಹರಕ್ಷಕ ದಳ ಬಾಬು ಸಾಬ್ ಅವರ ನೇತೃತ್ವದ ತಂಡ ಗೌರವೆಯನ್ನ ಸಲ್ಲಿಸ್ತಾ ಇದೆ ಅರಣ್ಯ ಇಲಾಖೆಯ ವೀರಪ್ಪ ನೇತೃತ್ವದ ತಂಡ ಸಲ್ಲಿಸುತ್ತಾರೆ ಸೀನಿಯರ್ ಎನ್ ಸಿ ಎಸ್ ಸಿ ಕಾಲೇಜ್ ಬಸವರಾಜ್ ನೇತೃತ್ವದ ಸಚಿವರು ಇವತ್ತು ತೆರೆದ ವಾಹನದಲ್ಲಿ ಬಿಚ್ಚುಗತ್ತಿಯ ಬೆಂಗಾವಲಿನಲ್ಲಿ ತೆರೆದ ವಾಹನದಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಕೈಗೊಂಡು ಇದು ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ ಮಾನ್ಯರವರು ಸುಂದರವಾಗಿ ಶಿವರಾಜ್ ಆರ್ ಬಿ ಐ ನೇತೃತ್ವದ ಆ ಕವಾಯತ್ತು ವೇದಿಕೆ ಮುಂಭಾಗದಲ್ಲಿ ಮಾನ್ಯರವರಿಗೆ ಗೌರವ ವಂದನೆಯನ್ನು ಸಲ್ಲಿಸಲು ಆಗಮಿಸಿದೆ ಮೊದಲೇ ತಂಡದ ನಾಯಕ ಶಶಿಧರ್ ಆರ್ ಡಿ ಡಿಆರ್ ಘಟಕ ಕೊಪ್ಪಳ್ ಅವರು ನಾಗರಿಕ ಪೊಲೀಸ್ ಪಡೆ ವೀರೇಶ್ ಪಿ ಐ ಕೊಪ್ಪಳ ಗ್ರಾಮೀಣ ಬಹಳಷ್ಟು ಶಿಸ್ತುಬದ್ಧವಾಗಿ ಗೌರವವನ್ನು ಗೌರವನ ಸಲ್ಲಿಸ್ತಾ ಇದೆ ಬಾಬು ಸಾಬ್ ಗೃಹ ರಕ್ಷಕ ದಳ ಅವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಮಾನ್ಯರವರಿಗೆ ಅರಣ್ಯ ಇಲಾಖೆಯ ಈರಪ್ಪ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇರುವಂತ ನೋಡ್ತಾ ಇದ್ದೇವೆ ಮಹಿಳಾ ನಾಯಕತ್ವದ ತಂಡ ಗೌರವನ ಸಲ್ಲಿಸ್ತಾ ಇದೆ ಜೂನಿಯರ್ ಎನ್ಸಿಸಿ ಬಾಲಕರ ಪದವಿಪುರ ಕಾಲೇಜ್ ಪ್ರೌಢಶಾಲಾ ವಿಭಾಗ ಆಕಾಶ್ ನೇತೃತ್ವದ ತಂಡ ಜೂನಿಯರ್ ಎನ್ಸಿಸಿ ಗೌಶಿದ್ದೇಶ್ವರ ಪ್ರೌಢಶಾಲೆ ಜಂಬುನಾಥ್ ನೇತೃತ್ವದ ತಂಡ ಬಹಳಷ್ಟು ಸುಂದರವಾಗಿರುವಂಥ ಕಾರ್ಯಕ್ರಮ ಕ್ರೀಡಾ ವಸತಿ ಶಾಲೆ ರಿಷಿ ನೇತೃತ್ವದ ತಂಡ ಗೌರವ ವಂದನೆ ಸ್ಕೌಟ್ಸ್ ಗೌಶಿದ್ದೇಶ್ವರ ಪ್ರೌಢಶಾಲೆ ಕೊಪ್ಪಳ್ ಮನೋಜ್ ಬಹಳಷ್ಟು ಸುಂದರವಾಗಿ ಕಾರ್ಯಕ್ರಮ ಗೌರವಂದನೆಯನ್ನ ಸಲ್ಲಿಸ್ತಾ ಎಸ್ ಶಾಲೆ ಅರುಣ ನೇತೃತ್ವದ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ ಭಾರತ್ ಸೇವಾಗಳ ಗೌಶಿದೇಶ್ವರ ಪ್ರೌಢಶಾಲೆ ಕುಪ್ಪಳ ಪುಲಿನಗೌಡ ನೇತೃತ್ವದ ತಂಡ ಇದಕ್ಕೆ ಪೂರಕವಾಗಿ ನಮ್ಮ ಪೊಲೀಸ್ ವಿದ್ಯೆಗೋಷ್ಠಿ ಸುಂದರ ಒಂದು ಸಂಗೀತವನ್ನು ಕೂಡ ನೀಡಿರುವಂಥದ್ದು ಪ್ರತಿನಿಧಿಗಳೇ ಅಧಿಕಾರಿ ವರ್ಗದವರೇ ನೌಕರ ಬಂಧುಗಳೇ ಹಾಗೂ ಶಿಕ್ಷಕ ಬಳಗವೇ ನಾಗರಿಕ ಬಂಧುಗಳೇ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮದ ಮಿತ್ರರಿಗೆ ತಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು